ಅದೇ ರಾತ್ರಿ ಕಾಡಿನಲ್ಲಿ ಆ ಮಂಗ ತುಂಬಾ ಅಶಾಂತವಾಗಿತ್ತು. ಅದಕ್ಕೆ ರಾಮು ಅಳತ್ತಿರುವ ಮುಖ ನೆನಪಾಗುತ್ತಿತ್ತು. ಮುಂದಿನ ಬೆಳಗ್ಗೆ ರಾಮುವಿನ ಮನೆಯ ಹೊರಗೆ ಒಂದು ಚೀಲ ಬಿದ್ದಿತ್ತು. ಅದರೊಳಗಿತ್ತು ಚಿನ್ನದ ನಾಣ್ಯಗಳು ಮತ್ತು ಆಭರಣಗಳು. ರಾಮು ಆಶ್ಚರ್ಯದಿಂದ ನಿಂತುಹೋಯಿತು. ರಾಮು ಕಾಡಿನ ಕಡೆಗೆ ಓಡಿದ. ಅಲ್ಲಿ ಅದೇ ಮಂಗ ನಿಂತಿತ್ತು. ಅದರ ಹಿಂದೆ ಹಳೆಯ ಅವಶೇಷಗಳ ದಾರಿಯಿತ್ತು. ಅಲ್ಲಿ ಮಂಗಗಳ ಗುಪ್ತ ಖಜಾನೆ ಅಡಗಿತ್ತು. ರಾಮು ತಕ್ಷಣ ಔಷಧಿ ಖರೀದಿಸಿದ. ಅವನ ತಾಯಿಯ ಜೀವ ಉಳಿಯಿತು. ರಾಮು ಮಂಗನ ಮುಂದೆ ಅತ್ತುಬಿಟ್ಟ. ರಾಮು ಹೇಳಿದ, "ನೀನು ಪ್ರಾಣಿಯಲ್ಲ, ನನ್ನಿಗಿಂತಲೂ ದೊಡ್ಡ ಮನುಷ್ಯ." ಮಂಗ ಅವನ ಕೈ ಹಿಡಿದು ಮೇಲುಗೈ ತಲೆಗೆ ತಲೆಯನ್ನೊತ್ತಿ ಚುಪ್ಚುಪ್ತಾಗಿ ಕಾಡಿನೊಳಗೆ ಹೊರಟುಹೋಯಿತು. ಸ್ವಾರ್ಥವಿಲ್ಲದೆ ಒಳ್ಳೆಯ ಕೆಲಸ ಮಾಡುವವರಿಗೆ ಭಗವಂತ ಹಲವು ರೂಪಗಳಲ್ಲಿ ಸಹಾಯವನ್ನು ಕಳುಹಿಸುತ್ತಾನೆ.